ಹೊಸ ವರ್ಷ, ಹೊಸ ವರ್ಷಕ್ಕೆ ಇವನು ಮುತಾಲಿಕ್, ಪ್ರಮೋದ್ ಮುತಾಲಿಕ್ ಅನ್ನೋ ಒಬ್ಬ ಕೆಟ್ಟುಳ ಅಂತ ಹೇಳ್ಬೋದು. ಯಾಕೆ ಇವನ್ನ ಕೆಟ್ಟುಳ ಅಂತೀನಿ ಅಂತಂದ್ರೆ, ನನಗೆ ಮುತಾಲಿಕ್ಕು ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ಹೋಮ್ ಮಿನಿಸ್ಟರ್ ಇವನು ಅಶೋಕ್ ನನ್ನ ಮೇಲೆ ಕೇಸ್ ಹಾಕಿದ್ದ. ಜೈಲ್ಗೆ ಹೋಗಿದ್ದಾಗ ಅವ್ರು ಯಾರೋ ಯೂನಿವರ್ಸಿಟಿ ಚಾನ್ಸಲರ್ಗೆ ಮಖಕ್ಕೆ ಮಸಿ ಬಳ್ದು ಇವನು ಇವನು ಹುಡುಗರು ಒಳಗ್ ಬಂದು ಅಲ್ಲಿ ಪರಿಚಯ ಆದ್ರು. ಪರಿಚಯ ಆದ್ಮೇಲೆ ಹಿಂಗೆ ಬೆಂಗಳೂರಿಗೆ ಬಂದಾಗ ಯಾವಾಗ ನಾ ಕಾರ್ಗೀರ್ ಕೇಳ್ತಾ ಕೊಟ್ಟೆ. ಅದೇ ಮೂಮೆಂಟ್ ಅಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಈ ಮುತಾಲಿಕ್ ಹುಡುಗರು ಸಿಂದಗಿ ಸಿಂದಗಿನಲ್ಲಿ ಆ ತಹಸೀಲ್ದಾರ್ ಆಫೀಸ್ ಮೇಲೆ ಪಾಕಿಸ್ತಾನಿ ಫ್ಲಾಗ್ ಅನ್ನ ಆರಿಸ್ಬಿಟ್ಟು, ಅವಾಗ ಬಿಜೆಪಿ ಗೌರ್ಮೆಂಟ್ ಇರ್ತದೆ, ಆರ್ ಅಶೋಕ್ ಹೋಮ್ ಮಿನಿಸ್ಟ್ರು, ಏನ್ ಆ ಸಿಂದಗಿ ಹತ್ತು ಉರಿತು. ಹತ್ತು ಉರಿದಾಗ ಈ ನಾಲ್ಕು ಜನ ಶ್ರೀರಾಮ ಸೇನೆ ಹುಡುಗರನ್ನ ಅರೆಸ್ಟ್ ಮಾಡ್ತಾರೆ. ಇವನು ಇವನು ಮುತಾಲಿಕ್ ಅವ್ರು ನಮ್ಮವರಲ್ಲ ಅಂತ ಅಲ್ಲಿ ಡಿಸೋನ್ ಮಾಡ್ತಾನೆ. ಬಟ್ ಅವ್ರ I D ಕಾರ್ಡ್ಗಳು ಸಿಕ್ಕಾಕಂತದೆ. ಐ ಡಿಗಳು ಸಿಕ್ಕಾಕೊಂಡ್ಮೇಲೆ ಇವನೇ ಮಾಡಿಸಿರೋದು ಮುತಾಲಿಕು ಅಂತೇಳಿ ಆಗಿನ ಹೋಮ್ ಮಿನಿಸ್ಟರ್ ಆರ್ ಅಶೋಕ್ ಇವನ್ ಮೇಲೆ, ಈ ಮುತಾಲಿಕ್ ಮೇಲೆ ಗೂಂಡಾ ಆಕ್ಟ್ ಹಾಕ್ಬೇಕು, ಆ ಸಿಂದಗಿನ ಈ ಪಾಕಿಸ್ತಾನಿ ಫ್ಲಾಗ್ ವಿಚಾರನ ಆರಿಸಿ ಇವನು ನೆಮ್ಮದಿ ಹಾಳು ಮಾಡ್ದ ಅಂತ ಗೂಂಡಾ ಆಕ್ಟ್ ಮಾಡ್ಬೇಕು ಅಂತಾರೆ. ಆ ಟೈಮಲ್ಲಿ ನನಗೆ ಪರಿಚಯದಿಂದ ನನಗೆ ಅಪ್ರೋಚ್ ಮಾಡ್ತಾನೆ. ನಾನು ಈ ಮುತಾಲಿಕನ್ನ ಜಾಲಹಳ್ಳಿಲಿರೋ ಆರ್ ಅಶೋಕ್ ಮನೆ ಕರ್ಕೊಂಡು ಹೋಗ್ತೀನಿ. ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ಅವತ್ತು ಆರ್ ಅಶೋಕ್ಗೆ, ಆರ್ ಅಶೋಕ್ ಅವರೇ ವಯಸ್ಸಾಗಿದೆ, ಆ ಈತನನ್ನ ಗೂಂಡಾ ಆಕ್ಟ್ ಹಾಕ್ಬೇಡಿ, ಸುಮ್ನೆ ತೊಂದರೆ ಆಗತ್ತೆ, ವಯಸ್ಸಾಗಿದೆ, ಎಲ್ಲೋ ಹೋರಾಟಗಾರ ಅಂದ್ರೆ, ಏ ಹೋರಾಟಗಾರ ಅಲ್ಲ ಜಗದೀಶ್ ಅವರೇ, ನೋಡಿ ಈ ಇವನು ಹುಡುಗರ್ಗ ಕಾಸಿಸ್ಕೊಂಡೆ ಹುಡುಗರ ಕೈಲಿ ಪಾಕಿಸ್ತಾನಿ ಫ್ಲಾಗ್ ಆರ್ಸೋನೆ ಸಿಂದಗಿ ಏನೋ ಸಿಂದಗಿ ತಾಲೂಕ್ ಆಫೀಸ್ ಮೇಲೆ. ಆ ನೆಮ್ಮದಿ ಇಲ್ಲ, ಹೆಚ್ಚು ಕಮ್ಮಿ ಒಂದು ವಾರ ಆಯಿತು ಅಲ್ಲಿ ಒಬ್ರಿಗೊಬ್ರು ಗಲಾಟೆಗಳು ಮಾಡ್ಕೊಂಡು ಹೊಡೆದಾಡ್ಕೊಂಡು ಸಾಯ್ತಾವ್ರೆ. ಇವನೇನೋ ಸಿಂದಗಿ ಫ್ಲಾಗ್ ಕೇಳಿದ್ರೆ ಇಲ್ಲ ಅಂತಂದ. ಆಮೇಲೆ ಹೋಮ್ ಮಿನಿಸ್ಟರ್ ಮುಂದೆ ಒಪ್ಕೊಂಡ, ಆರ್ ಅಶೋಕ್ ಮುಂದೆ ಇವನು ಮುತಾಲಿಕು ಒಪ್ಕೊಂಡ, ನಾನೇ ಹುಡುಗರಿಗೆ ಆರ್ಸಿದ್ದು ಅಂತ. ನಾನು ಆವತ್ತು ಅವನನ್ನ ಆ ಮುತಾಲಿಕನ, ಏ ಇನ್ಮೇಲೆ ನನ್ನ ಸವಾಸಕ್ಕೆ ಬರ್ಬೇಡಪ್ಪ, ನನ್ನನ್ನೇನು ಕೇಳ್ಬೇಡ, ನಾನು ಅನ್ಕೊಂಡಿದ್ದೆ ಇವ್ರು ಈತ ಇನ್ನೋಸೆಂಟು ಅಂತ. ಆ ಆರ್ ಅಶೋಕ್ ಡಿ ಸಿ ಪಿನ ಕರ್ಸಿದ್ರು. ಎರಡ್ ಸಾವಿರದ ಹದಿಮೂರಿನ ವಿಚಾರ ಇದು. ಎರಡ್ ಸಾವಿರದ ಹದಿಮೂರರಲ್ಲಿ ಗೂಂಡಾ ಆಕ್ಟ್ ಹಾಕ್ಬೇಕು ಅಂತ ಇದೇ ಬಿಜೆಪಿ ಸರ್ಕಾರ, ಹೋಮ್ ಮಿನಿಸ್ಟರ್ ಆರ್ ಅಶೋಕ್ ಅವರ ಹೋಮ್ ಮಿನಿಸ್ಟರ್ ಇದ್ದಾಗ ಇದೇ ಮುತಾಲಿಕ್ ಮೇಲೆ ಡಿಸೈಡ್ ಮಾಡಿದಾಗ ಕಾರಣ ಸಿಂದಗಿ ತಾಲೂಕ್ ಆಫೀಸ್ ಮೇಲೆ ಪಾಕಿಸ್ತಾನಿ ಫ್ಲಾಗ್ ಆರಿಸುತ್ತೆ, ಆರಿಸ್ಬಿಟ್ಟು ಇವ್ರು ಎಸ್ಕೇಪ್ ಆಗ್ಬಿಡ್ತಾರೆ ಈ ಮುತಾಲಿಕ್ ಹುಡುಗರು. ಅದಾದ ನಂತರ ಅವ್ರು ನಾಲ್ಕು ಜನ ಅರೆಸ್ಟ್ ಮಾಡ್ತಾರೆ. ಈತ ಕಾರಣ ಅಂತ ಗೊತ್ತಾಗತ್ತೆ, ಈತನೇ ಆರಿಸಿರೋದು ಅಂತ. ಆ ಗೂಂಡಾ ಆಕ್ಟ್ ಹಾಕ್ಬೇಕು ಅಂದಾಗ ನನ್ನನ್ನು ಅಪ್ರೋಚ್ ಮಾಡ್ತಾನೆ. ನಾನು ರಿಕ್ವೆಸ್ಟ್ ಮಾಡಿ ಆವತ್ತಿನ ಹೋಮ್ ಮಿನಿಸ್ಟರ್ ಆರ್ ಅಶೋಕ್ ಹೇಳಿ ರಿಕ್ವೆಸ್ಟ್ ಮಾಡಿ ದಯಮಾಡಿ ಗೂಂಡಾ ಆಕ್ಟ್ ಹಾಕ್ಬೇಡಿ ಅಂತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಅದು ಅಲ್ಲಿಗೆ ನಿಂತು ಹೋಯ್ತು. ನಾನು ಹೇಳಿದೆ ಆಮೇಲೆ, ನಿನ್ ಸವಾಸ ನನಗೆ ಬೇಡಪ್ಪ, ನೀನ್ ಇಷ್ಟು ದೊಡ್ಡ ವ್ಯಕ್ತಿ ಅಂತ ನಂಗೆ ಗೊತ್ತಿರಲ್ಲ ಅಂತೇಳಿ I started avoiding this Muthalik. ತದನಂತರ ಇವನ ಹೆಸರು ಬಂದಿದ್ದು ಆ ಗೌರಿ ಲಂಕೇಶ್. ಗೌರಿ ಲಂಕೇಶ್ ಕೇಸಲ್ಲಿ ಗೌರಿ ಲಂಕೇಶ್ ಹತ್ಯೆ ಆಗುತ್ತೆ. ಸಿದ್ದರಾಮಯ್ಯ ಸಿ ಎಂ ಆಗಿರ್ತಾರೆ. ಎಂಟೈರ್ ಇನ್ವೆಸ್ಟಿಗೇಷನ್ ಏನೇ ಮಾಡಿದ್ರು ಒಂದು ಒಂದು ಟ್ರೇಸ್ ಔಟ್ ಕೂಡ ಸಿಗಲ್ಲ. Believe it or not, ಪೊಲೀಸ್ ಇಲಾಖೆಗೆ ನಾನೇ ಅನಾನಿಮಸ್ ಲೆಟರ್ ಬರೆದಿದ್ದು. I gave Gauri Lankesh ಕೇಸಲ್ಲಿ ನನ್ನ ಹತ್ರ ಇದ್ದಂತ ಮಾಹಿತಿಯನ್ನ ಲೀಡ್ ಕೊಟ್ಟಿದ್ದು ಪೊಲೀಸವ್ರಿಗೆ ಮತ್ತೆ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾನೇ. ನಾನು ನನ್ನ ಹೆಸರು ಬರೀಲಿಲ್ಲ. I wrote an anonymous letter to Government of Karnataka and police department. ಇದರಲ್ಲಿ ಯಾರು ಇನ್ವಾಲ್ವ್ಮೆಂಟ್ ಇರ್ಬೋದು, ಯಾರನ್ನ ಕರ್ಕೊಂಬಂದು ಇಂಟ್ರಾಗೇಟ್ ಮಾಡಿದ್ರೆ ಗೌರಿ ಲಂಕೇಶ್ ಕೇಸಲ್ಲಿ ಆ, ಮೂಲ ಕಿಲ್ಲರ್ ಸಿಗುತ್ತೆ ಅಂತ ಲೆಟರ್ ಮುಖಾಂತರ ಪೊಲೀಸವ್ರಿಗೆ, ಸರ್ಕಾರಕ್ಕೆ ಲೀಡ್ ಕೊಟ್ಟಿದ್ದು ನಾನೇ. Believe it or not, I did this. ಯಾಕಂದ್ರೆ ನನಗೆಲ್ಲೋ ಒಂದ್ ಕಡೆ ಈ ಮುತಾಲಿಕ್ ಮೇಲೆ ಡೌಟ್ ಇತ್ತು. ಯಾಕಂದ್ರೆ ವೆಪನ್ ಟ್ರೈನಿಂಗ್ಗಳನ್ನ ಅನಧಿಕೃತವಾಗಿ ಕೊಡ್ತಾನೆ ಅಂತ ನನ್ನ ಕಿವಿಗೆ ಬಿದ್ದಿತ್ತು. ಹೆಣ್ಮಕ್ಳ ಕೈಗೆ ಬರ್ಜಿ ಹುಡುಗರಿಗೆ ಅನಧಿಕೃತವಾಗಿ ಗುಂಡಾಕೋ ಟ್ರೈನಿಂಗ್ ನ ಕೊಡ್ತಾ ಇದ್ದಾನೆ, ಎಲ್ಲೋ ಒಂದ್ ಕಡೆ ಕರ್ನಾಟಕವನ್ನ ಯು ಪಿ ಬಿಹಾರ್ ಮಾಡಕ್ ಹೊರಟಿದ್ದಾನೆ ಅಂತ ನನಗೊಂದಷ್ಟು ಜನ ಬಂದು ಹೇಳೋರು. ಸೊ ನಮ್ಮ ಹತ್ರ ದಾಖಲೆಗಳೇನು ಇರ್ಲಿಲ್ಲ, ಬಟ್ ಎಸ್, ಕೇಳಿದ್ದನ್ನ ಕೇಳಿಸ್ಕೊಂಡು ನಾವು ಸುಮ್ನೆ ಇದ್ವಿ. ಸೊ ಗೌರಿ ಲಂಕೇಶ್ ಕೇಸಲ್ಲಿ ಇವನ್ ಶಿಷ್ಯ ಒಬ್ಬ, ಇವನ್ ಜೊತೆಲಿ ಒಬ್ಬ ಇವನ್ ಶಿಷ್ಯ ಒಬ್ಬ ಇರ್ತಾನೆ. Okay, I forgot his name. He get arrested. ನಾವು ಲೀಡ್ ಕೊಟ್ಟಿದ್ದವು. ಮುತಾಲಿಕ್ ಜೊತೆಲಿ ಸುತ್ತಮುತ್ತ ಹುಡುಗರನ್ನ ಇಂಟ್ರಾಗೇಟ್ ಮಾಡಿದ್ರೆ ಗೌರಿ ಲಂಕೇಶ್ ಕಿಲ್ಲರ್ ಸಿಗಾಕಂತಾರೆ ಅಂತ ನಾನೇ ಲೀಡ್ ಕೊಟ್ಟಿದ್ದು. ಪೊಲೀಸ್ ಇಲಾಖೆ ಅಲ್ಲಿವರೆಗೂ ಪೊಲೀಸ್ ಇಲಾಖೆ ನಂಗ ಬಂಗ ಮಂಗ ಆಗ್ಬಿಟ್ಟಿತ್ತು. ಏನೋ ಗೌರಿ ಲಂಕೇಶ್ ಕೇಸಲ್ಲಿ ಲೀಡ್ ಕೊಟ್ಟ ಮೇಲೆ ಆವಾಗ ಆ ಇವನ ಹತ್ರ ಪಿ ಎ ಆಗಿ ಕೆಲಸ ಮಾಡ್ತಾ ಇದ್ದ. ಓಕೆ, ಪಾತ್ರೆ ಸಾಮಾನ್ ಮಾರೋರ ಮಗ ಅವನು. ಅವನ್ ಯಾರು ಹೊರಡೆ ಹೋಗಿದ್ದಾನೆ ಕಿಲ್ಲರು, ಮುತಾಲಿಕ್ ಹತ್ರ ಕೆಲಸ ಮಾಡ್ತಾ ಇದ್ದೆ. ಇವನು ಒಪ್ಕೊಂಡಿಲ್ಲ. ಮುತಾಲಿಕ್ಕು ಯಾವುದೇ ಕಾರಣಕ್ಕೂ ಇವನು ಒಪ್ಕೊಂಡಿಲ್ಲ. ಏ ನಮ್ಗೆ ಗೊತ್ತಿಲ್ಲ ಅಂದ. ಬಟ್ ಅವ್ನು ನಮ್ಮನೆಗೂ ಬಂದಿದ್ದ, ಅವ್ನು ನಮ್ಮನೆಗೂ ಇವನ್ ಜೊತೆಯಲ್ಲಿ ಬಂದಿದ್ದ ಮುತಾಲಿಕ್. ಆವಾಗ ಅವಾಗ ನಮ್ಮ ಮನೆಗೆ ಬಂದಾಗ ಇವನನ್ನ ನೋಡಿದ್ದೆ. ಆಗ ನಾನ್ ನೋಡಿದಾಗ ಹತ್ತೊಂಬತ್ತು ವರ್ಷ. ಓಕೆ, ಪರಶುರಾಮ್ ಅಂತ ಅವನ ಹೆಸರು, ಪರಶುರಾಮ. ಗೌರಿ ಲಂಕೇಶ್ ಕೇಸಲ್ಲಿ ಆಗಿರುವ ಆ ಪರಶುರಾಮ್ ಮುತಾಲಿಕ್ ಹತ್ರ ಕೆಲಸ ಮಾಡ್ತಾ ಇದ್ದಂತ ಪೊಲೀಸ್ ಇಲಾಖೆ ದಾಖಲೆಗಳು ಹೇಳ್ತದೆ. ಅವನನ್ನ ಅರೆಸ್ಟ್ ಮಾಡಿದೆ. Is a part of this ಏನೋ ಕಿಲ್ಲರ್. ಗೌರಿ ಲಂಕೇಶನ್ನ ಕೊಂದಂತ ಟೀಮ್ ಅಲ್ಲಿ ಪರಶುರಾಮ್ ಇದ್ದಿದ್ದ. ನಾವೇ ಲೀಡ್ ಕೊಟ್ಟಿದ್ದು. We gave I gave the lead to the department. Muthalik ಸುತ್ತಮುತ್ತ ಇರೋ ಹುಡುಗರನ್ನ ಇಂಟ್ರಾಗೇಟ್ ಮಾಡಿದ್ರೆ ಕಿಲ್ಲರ್ ಸಿಕ್ಕಾಕೊಳ್ತಾರೆ ಅಂತ ನಾನೇ ಪತ್ರ ಬರ್ದಿದ್ದು, ಅನಾನಮಸ್ ಲೆಟರ್ ಬರ್ದಿದ್ದು. ಅದ್ರ ಮೇಲೆ ಪೊಲೀಸರು ಇವನ್ ಇವನ್ ಬುಡಕ್ಕೆ ಪತ್ತೆ ಹಚ್ಚಿದ್ರು. ಏನಂತಂದ್ರೆ ಅವನನ್ನ ಪರಶುರಾಮನ್ನ ಅರೆಸ್ಟ್ ಮಾಡಿದ್ರು. ಬಟ್ ಮೂಲ ಇವನೇ. ನನ್ಗೆ ಆವತ್ತು ಇವನೇ ಮೂಲ ಅಂತ ಗೊತ್ತಿತ್ತು. ಬಟ್ ಆದ್ರೆ ಈ ಡಿಸೋನ್ಡ್ ಆ ಪರಶುರಾಮನ್ ವಿಚಾರದಲ್ಲಿ ನನ್ಗೆ ಗೊತ್ತೇ ಇಲ್ಲ ಅಂತ ಡಿಸೋನ್ ಮಾಡ್ಕೊಂಬಿಟ್ಟ. ಪೊಲೀಸ್ ಇಲಾಖೆನೂ ಕೂಡ ಈ ಮುತಾಲಿಕನ ಹಂಗೆ ಕೈ ಬಿಟ್ಟು ಆ ಪರಶುರಾಮನ್ನ ಗೌರಿ ಲಂಕೇಶ್ ಕೇಸಲ್ಲಿ ಅರೆಸ್ಟ್ ಮಾಡಿದ್ರು. ಆ, ಎಲ್ಲ ಅರ್ಧಂಬರ್ಧ ಕೆಲಸ. ಅದೇ ಹೇಳಿದ್ರಲ್ಲ, ಆ ಯಾವುದು ವೈರಸ್ ವೈರಸ್ ಅನ್ನ ಬಿಟ್ಟು ಸ್ಪ್ರೆಡ್ ಯಾ ಯಾರೋ ಸಣ್ಣ ಪುಟ್ಟ ಕರ್ಕೊಂಬಂದಲ್ಲಿ ಹೊರಡೆ ಹಾಕಿದ್ದು. ಆ ಇಷ್ಟೆಲ್ಲ ಗೊತ್ತಾದ ಮೇಲೆ ಇವನು ಕರ್ನಾಟಕದಲ್ಲಿ ಶಾಂತಿ ಭಂಗ ಮಾಡೋ ವ್ಯಕ್ತಿ ಅಂತೇಳಿ ನಾನು ನನ್ನ ಮನ್ಸಲ್ಲೇ ಇವನನ್ನ ದೂರ ಇಟ್ಕೊಂಡು we I kept it away I kept him away. ಇವತ್ತು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಬಿ ಟಿ ಬಿನಲ್ಲಿ, ಯಾರಾದ್ರೂ ಹೊಸ ವರ್ಷನ ಆಚರಣೆ ಮಾಡಿದ್ರೆ ಹೋಟೆಲ್ ಅಲ್ಲಿ ನುಗ್ಗು ಹೊಡಿತಾನಂತೆ. ಬಾರಲೇ ಮುತಾಲಿಕ್, ಬಾರ ಹೊಡಿ ಬಾರ.